ಗುರುವಾರವನ್ನು ವಿಷ್ಣು ಮತ್ತು ಗುರುವಿನ ಅನುಗ್ರಹದ ದಿನವೆಂದು ಪರಿಗಣಿಸಲಾಗುತ್ತದೆ. ಅರಿಶಿನದಿಂದ ಮಾಡುವ ಪರಿಹಾರಗಳು ಅದೃಷ್ಟ, ಸಂಪತ್ತು, ಆರೋಗ್ಯ ಮತ್ತು ಮಾನಸಿಕ ಶಾಂತಿಯನ್ನು ತರುತ್ತವೆ. ಅರಿಶಿನ ತಿಲಕ, ಅರಿಶಿನ ಬೆಲ್ಲ ದಾನ ಮತ್ತು ಅರಿಶಿನ ದಾನವು ಶುಭಕರ. ಮನೆಯ ಮುಖ್ಯದ್ವಾರದಲ್ಲಿ ಅರಿಶಿನ ಇಡುವುದು ಮತ್ತು ಹಳದಿ ಬಟ್ಟೆ ಧರಿಸುವುದು ಸಹ ಶುಭ ಎಂದು ನಂಬಲಾಗಿದೆ. ಗುರುವಾರವನ್ನು ವಿಷ್ಣು ಮತ್ತು ಗುರುದೇವರು ಅನುಗ್ರಹಿಸಿದ ದಿನವೆಂದು ಶಾಸ್ತ್ರಗಳು ಪರಿಗಣಿಸುತ್ತವೆ. ಈ ದಿನದಂದು ಮಾಡುವ ಪರಿಹಾರಗಳು ಅದೃಷ್ಟ ಮತ್ತು ಸಂಪತ್ತನ್ನು ಆಕರ್ಷಿಸುವುದಲ್ಲದೆ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಸಂಬಂಧಗಳನ್ನು ಸುಧಾರಿಸುತ್ತದೆ. ಶತಮಾನಗಳಿಂದ ಭಾರತೀಯ ಧಾರ್ಮಿಕ ಮತ್ತು ಆಯುರ್ವೇದ ಸಂಪ್ರದಾಯಗಳ ಭಾಗವಾಗಿರುವ ಅರಿಶಿನವು ಗುರುವಾರದಂದು ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಅರಿಶಿನವನ್ನು ಒಳಗೊಂಡ ಸರಳ ಪರಿಹಾರಗಳು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿಗೆ ದಾರಿ ತೆರೆಯುತ್ತದೆ ಎಂದು ನಂಬಲಾಗಿದೆ. ಗುರುವಾರದಂದು ಅರಿಶಿನವನ್ನು ಬಳಸುವುದರಿಂದ ತುಂಬಾ ಶುಭವೆಂದು ಶಾಸ್ತ್ರಗಳಲ್ಲಿ ಪರಿಗಣಿಸಲಾಗಿದೆ. ಅರಿಶಿನವು ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತರುವುದಲ್ಲದೆ ಸಂಪತ್ತು, ಆರೋಗ್ಯ ಮತ್ತು ಸಂಬಂಧಗಳನ್ನು ಸುಧಾರಿಸುತ್ತದೆ. ಸರಿಯಾದ ಸಮಯ ಮತ್ತು ಸರಿಯಾದ ಕ್ರಮಗಳೊಂದಿಗೆ ಗುರುವಾರದ ಶಕ್ತಿಯನ್ನು ದ್ವಿಗುಣಗೊಳಿಸಬಹುದು. ಮೊದಲನೆಯದಾಗಿ ಅರಿಶಿನ ತಿಲಕ. ಗುರುವಾರದಂದು ಹಣೆಗೆ ಅರಿಶಿನ ತಿಲಕ ಹಚ್ಚುವುದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಬರುತ್ತದೆ ಮತ್ತು ಮಾನಸಿಕ ಶಾಂತಿ ಸಿಗುತ್ತದೆ. ಈ ಪರಿಹಾರವು ಉದ್ಯಮಿಗಳು ಮತ್ತು ಉದ್ಯೋಗದಲ್ಲಿರುವವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಎರಡನೆಯದಾಗಿ ಅರಿಶಿನ ಮತ್ತು ಬೆಲ್ಲದ ದಾನ. ಈ ದಿನದಂದು ಅರಿಶಿನ ಮತ್ತು ಬೆಲ್ಲವನ್ನು ದಾನ ಮಾಡುವುದು ಅಥವಾ ಸೇವಿಸುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತದೆ. ಹೊಸ ವ್ಯವಹಾರದ ಆರಂಭದಲ್ಲಿ ಅಥವಾ ಮನೆಯ ಮುಖ್ಯ ದ್ವಾರದಲ್ಲಿ ಇದನ್ನು ಇಡುವುದು ತುಂಬಾ ಪರಿಣಾಮಕಾರಿಯಾಗಿದೆ. ಮೂರನೆಯದಾಗಿ ಕೇವಲ ಅರಿಶಿನ ದಾನ. ಗುರುವಾರದಂದು ನಿರ್ಗತಿಕರಿಗೆ ಅರಿಶಿನ ದಾನ ಮಾಡುವುದರಿಂದ ನಿಮ್ಮ ಮನೆಗೆ ಸಂತೋಷ, ಶಾಂತಿ ಮತ್ತು ಸಂಪತ್ತು ಬರುತ್ತದೆ. ದಾನ ಮಾಡುವಾಗ ಪ್ರಾಮಾಣಿಕ ಹೃದಯದಿಂದ ದಾನ ಮಾಡಿ. ನಾಲ್ಕನೆಯದಾಗಿ ಮನೆಯ ಮುಖ್ಯದ್ವಾರಕ್ಕೆ ಅರಿಶಿನ ಹಚ್ಚುವುದು. ಗುರುವಾರ ಮುಂಜಾನೆ ಮನೆಯ ಮುಖ್ಯದ್ವಾರದಲ್ಲಿ ಅರಿಶಿನ ಕೊಂಬು ಇಡುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಸಕಾರಾತ್ಮಕತೆ ಬರುತ್ತದೆ. ಐದನೆಯದಾಗಿ ಅರಿಶಿನದಿಂದ ಪೂಜೆ ಮಾಡಿ. ಗುರುವಾರದಂದು ದೀಪದಲ್ಲಿ ಅರಿಶಿನ ಎಲೆಗಳು ಅಥವಾ ಅರಿಶಿನವನ್ನು ಇಟ್ಟು ಪೂಜಿಸುವುದರಿಂದ ಮನೆಯಲ್ಲಿ ಸಂತೋಷ ನೆಲೆಸುತ್ತದೆ ಮತ್ತು ಸಂಪತ್ತಿನ ಹೊಸ ಮೂಲಗಳನ್ನು ಇದು ತೆರೆಯುತ್ತದೆ. ಕೊನೆಯದಾಗಿ ಹಳದಿ ಬಟ್ಟೆ ಧರಿಸುವುದು ಕೂಡ ಶುಭ. ಈ ಕ್ರಮಗಳ ಜೊತೆಗೆ ಹಳದಿ ಬಟ್ಟೆಗಳನ್ನು ಧರಿಸುವುದು ಸಹ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಗುರುವಾರದ ಸಕಾರಾತ್ಮಕ ಶಕ್ತಿ ಮತ್ತು ಪ್ರಭಾವವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಗುರುವಾರದಂದು ಅರಿಶಿನವನ್ನು ಬಳಸುವ ಈ ಸರಳ ಹಾಗೂ ಶ್ರದ್ಧೆಯ ಪರಿಹಾರಗಳು ನಮ್ಮ ಜೀವನದಲ್ಲಿ ಅದೃಷ್ಟ, ಸಂಪತ್ತು, ಆರೋಗ್ಯ ಮತ್ತು ಮಾನಸಿಕ ಶಾಂತಿಯನ್ನು ತರುತ್ತವೆ. ಶಾಸ್ತ್ರಗಳು ಹೇಳಿದಂತೆ ಗುರುವಿನ ಅನುಗ್ರಹವಿದ್ದರೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಬೆಳಕು ಕಾಣಿಸುತ್ತದೆ.
ಅರಿಶಿನವು ಕೇವಲ ಒಂದು ಮಸಾಲೆಯ ಪದಾರ್ಥವಲ್ಲ, ಅದು ದೈವಿಕ ಶಕ್ತಿ ಮತ್ತು ಶುಭದ ಸಂಕೇತ. ಆದ್ದರಿಂದ ಪ್ರತಿ ಗುರುವಾರ ಈ ಕ್ರಮಗಳನ್ನು ಶ್ರದ್ಧೆಯಿಂದ ಅನುಸರಿಸಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಿ ನಿಮ್ಮ ಜೀವನವನ್ನು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.